ಉಡುಪಿ ಜಿಲ್ಲೆಯಲ್ಲಿ ರಣಾಂಗಣವಾದ ಗ್ರಾಮ ಸಭೆ, ಗ್ರಾಮ ಪಂಚಾಯಿತಿಯಲ್ಲಿ ಭಾರೀ ಗೋಲ್ಮಾಲ್ ನಡೆದಿದೆ ಅನ್ನುವಂತ ಒಂದು ಆರೋಪ. ಗ್ರಾಮಸ್ಥರ ಆಕ್ರೋಶಕ್ಕೆ ಪಂಚಾಯಿತಿ ಸದಸ್ಯರು, ಅಧಿಕಾರಿಗಳು ತಬ್ಬಿಬ್ಬಾಗಿದ್ದಾರೆ. ಕೇವಲ ನೂರೈವತ್ತು ಜನರ ಲಘು ಉಪಹಾರಕ್ಕೆ ಹದಿನೆಂಟು ಸಾವಿರ ಖರ್ಚಾಗಿದೆ. ಕೇವಲ ಪಂಪ್ ರಿಪೇರಿಗಾಗಿ ಒಂದು ತಿಂಗಳಲ್ಲಿ ನಾಲ್ಕು ಲಕ್ಷ ಖರ್ಚಾಗಿದೆ. ಮಿಯಾರು ಗ್ರಾಮ ಪಂಚಾಯಿತಿಯಲ್ಲಿ ಅಕ್ರಮದ ಆರೋಪ ಕೇಳಿ ಬರ್ತಾ ಇದೆ. ಉಡುಪಿ ಜಿಲ್ಲೆಯ karkala ತಾಲೂಕಿನ miyaru gram panchayat ಅಧ್ಯಕ್ಷೆ, ಅಧಿಕಾರಿಗಳಿಗೆ ಗ್ರಾಮಸ್ಥರು ತರಾಟೆ ತೆಗೆದುಕೊಂಡಿದ್ದಾರೆ. ಭಾರೀ ವಾಗ್ವಾದದ ನಡುವೆ ಮೌನಕ್ಕೆ ಶರಣಾಗ್ಬಿಟ್ರು ಪಂಚಾಯಿತಿ ಅಧ್ಯಕ್ಷ. ಸುಮ್ಮನೆ ಪುಕ್ಷಟ್ಟೆ ದುಡ್ಡು ಖರ್ಚಾಗ್ತಾ ಇದೆ, ಹೆಂಗೆ ಯಾಕೆ ಏನು ಅನ್ನೋದು ಪ್ರಶ್ನೆ ಆಗಿತ್ತು. ಯಾರನ್ನ ಕೇಳಿ ಖರ್ಚು ಮಾಡ್ತಿದ್ರೆ, ಯಾವ್ದಕ್ಕಾಗಿ ಖರ್ಚು ಮಾಡ್ತಾ ಇದ್ದೀರಾ, ಇದೆಲ್ಲ ಗೋಲ್ಮಾಲ್ ಅಲ್ಲದೆ ಇನ್ನೇನು ಅನ್ನೋ ಪ್ರಶ್ನೆಯನ್ನ ಮಾಡ್ಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸೈಲೆಂಟ್ ಆಗ್ಬಿಟ್ರು.
ಒಂದು ಲೆಕ್ಕಪತ್ರದ ಕಾಪಿ ಕೊಡಿ ಹೇಳ್ತೇನೆ. ನೀವು ಅದನ್ನು ಹೇಳದೆ ಅದೇ ವಿಷಯದಲ್ಲಿ ಚರ್ಚೆಯಾಗಿ ಮೊನ್ನೆ ಸಭೆ ಮುಂದೂಡಿದೆ. ನೀವು ಅವತ್ತು ಅದು ಬಿಟ್ಟು ಇವನು ಇವತ್ತು ಬೇರೆದನ್ನೇ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀರಿ.
ಪತ್ರ ಮತ್ತೆ ಕೋರಂ ಇಲ್ಲ ಅಂತ ಅನ್ಕೊಂಡು ಮುಂದುವರೆದು
ಸರಿ, ಹಾಗಾದ್ರೆ ಇವತ್ತು ಪುನಃ ಮಂಡನೆ ಮಾಡ್ಬೇಕಲ್ಲ ನೀವು.
ಅಂದ್ರೆ ಅದನ್ನ ವರದಿ
ಪ್ರತಿ ಸಾಮಾನ್ಯ ಸಭೆಯಲ್ಲಿ ನಾನು ಹೇಳ್ತಾ ಬಂದದ್ದು, ಪ್ರತಿ ಸಾರಿ ಇತ್ಯರ್ಥ ಮಾಡ್ಲಿಲ್ಲ. ಈಗ ಹೇಳ್ತೇನೆ ನಾನು, ಒಂದು ನಿಮಿಷ, ಇತ್ಯರ್ಥ ಮಾಡ್ಲಿಲ್ಲ. ಪಂಪ್ ರಿಪೇರಿಗೆ ನಾಲ್ಕು ಲಕ್ಷದ ಹದಿನಾರು ಸಾವಿರದ ನಾಲ್ನೂರ ಆರು, ಇದರಲ್ಲಿ ಹತ್ತು ಪಂಪ್ ಬರ್ತದೆ ನಮ್ಗೆ ಹೊಸತು ಒಂದು ವರ್ಷದಲ್ಲಿ ಪಂಪ್ ರಿಪೇರಿಗೆ. ಇದು ನಾನು ಸಾಮಾನ್ಯ ಸಭೆಯಲ್ಲಿ ಹೇಳಲಿಲ್ಲ ಅಂತ ಹೇಳಿ ನೀವು ಎಷ್ಟು ಸಲ ಇದರ ಬಗ್ಗೆ ಮಾತಾಡ್ಲಿಲ್ಲ ನಾನು. ಏನು ಅದಕ್ಕೆ ನೀವು ಇದು ಮಾಡಿದ್ರಿ? ಇವತ್ತು ಇಲ್ಲಿ ನಿಂತು ಪ್ರಶ್ನೆ ಕೇಳಬೇಕಾದ್ರೆ ನಮ್ಗೆ ಸಹ ಉಂಟು. ನಾವು ಸಾಮಾನ್ಯ ಸಭೆಯಲ್ಲಿ ಕೂತು ಖಾಲಿ ಕಿವುಡರಾಗಿ ಬರ್ಲಿಕ್ಕಾಗುದಿಲ್ಲ. ನಾವು ನಾಲ್ಕು ಲಕ್ಷದ ಹದಿನಾರು ಸಾವಿರದ ಆರ್ನೂರ ನಾಲ್ನೂರ ಆರು ರೂಪಾಯಿ ಚರ್ಚೆ ಆಗ್ಬೇಕು, ಯಾವುದು ಎಷ್ಟು ಬಿಲ್ ಯಾವ್ದು ಅಂತ ಹೇಳಿ. ಯಾಕಂದ್ರೆ ಮೇಯರಿನ ಹೆಸರು.
ಯಾವಾಗ ಜಮಾಬಂದಿಯಲ್ಲಿ ಮಾತ್ರ ಇದನ್ನು ದಾಖಲೆ ಗ್ರಾಮ ಸಭೆಯಲ್ಲಿ ಗ್ರಾಮ ಸಭೆಯಲ್ಲಿ ಅಲ್ಲ.
ಹಾ ಸರಿ, ಹಾಗಾದ್ರೆ ನೀವು ಕ್ಲಾರಿಫಿಕೇಶನ್ ಕೊಡ್ಬೇಕಲ್ಲ.
ಯಾವ ಯಾರಿಗೆ ಆಕ್ಷೇಪ ಕೊಟ್ಟಿದ್ದಾರೆ ಅವರು ಬಂದು ನೋಡ್ಬೇಕು, ಅವಕಾಶ ಕೊಟ್ಟಿದ್ದಲ್ಲ, ಹೇಳಿದಲ್ಲ.
ಹೌದು, ಅವರಿಗೆ ಆಕ್ಷೇಪಣೆ ಮಾಡಿದವರು ಅವರಿಗೆ ತೋರಿಸ್ತೇವೆ ನಾವು.
ಆಕ್ಷೇಪ ಗೆದ್ದವರಿಗೆ ನಾವು ಕೊಟ್ಟಿದ್ದು
ಸರಿ, ಈಗ ಇನ್ನೊಂದು ಮೂರು ಫ್ಯಾನ್ ಯಾವ್ದು ಹೇಳಿ?
ನೋಡಿ
ಹತ್ತು ಸಾವಿರ, ಹನ್ನೊಂದು ಸಾವಿರ, ಹದಿಮೂರು ಸಾವಿರ ಒಂದು ಫ್ಯಾನ್ ರಿವೈಂಡಿಂಗ್ ಉತ್ತರ ಕೊಡ್ಲಿಲ್ಲ.
ನಾನು ಹೇಳ್ತೀನಿ.
ನಿಮ್ಗೇನು ಮೀಡಿಯಾದಲ್ಲಿ ಕೊಡ್ಬೇಕಿತ್ತ ನಿಮ್ಮ ಬಿಲ್? ನೀವು ಅಲ್ಲಿ ಉತ್ತರ ಕೊಡ್ಬೇಕಿತ್ತಲ್ಲ. ಮೊನ್ನೆ ರಾಜೇಶ್ ಅವರು ಕೇಳಿದ್ರಲ್ಲ, ಅದಕ್ಕೆ ನೀವು ಅಲ್ಲಿ ಉತ್ತರ ಕೊಡ್ಬೇಕಿತ್ತಲ್ಲ.
ಇವರೇ ನಾವು ಅದಕ್ಕೆ ಉತ್ತರ ಕೊಟ್ಟಿದ್ದೇವೆ.
ಎಲ್ಲಿ ಕೊಟ್ಟಿದ್ದೀರಿ? ಎಲ್ಲಿ ಗ್ರಾಮ ಸಭೆಯಲ್ಲಿ ಮೊನ್ನೆ ಎಲ್ಲಿ ಉತ್ತರ ಕೊಟ್ಟಿದ್ದೀರಿ? ಮೀಡಿಯಾದವರು ಇದ್ದಾರೆ, ಅವರ ಮುಂದೆ ಹೇಳಿ.
ಅಲ್ಲ ನೋಡಿ,
ಅದರಲ್ಲಿ ಏನು ನಡೀತಿದ್ರು ಏನು ಆದ್ರು ಅವರಿಗೆ ಬಿದ್ದದ್ದು. ನಾವು ಪಂಚಾಯತಿಂದ ಯಾಕೆ ಅದಕ್ಕೆ ರಿಪೇರಿ ಮಾಡಿದ್ದೇವೆ?
ಅಲ್ಲ, ಏನಂತಂದ್ರೆ ಅವ್ರಿಗೆ ಬಿಲ್ಡಿಂಗ್ ಮಾಡೋದಕ್ಕೆ, ಅಂದ್ರೆ ವರ್ಕ್ ಮಾಡೋದಕ್ಕೆ.
ಸಮಸ್ಯೆ ಹೇಳಲಿಕ್ಕಲ್ಲ, ಸಮಾಜ
ಸಾಮಾನ್ಯ ಸಭ
ನೀವು ಸಾಮಾನ್ಯ ಸಭೆಯಲ್ಲಿ ಅವಕಾಶ ಕೊಡ್ತೇನೆ, ಮಾತಾಡಿ ನೀವು.
ಯಾರು ಮಾತಾಡಬೇಡಿ, ಯಾರು ಮಾತಾಡಬೇಡಿ. ಮೆಂಬರ್ ಮೆಂಬರ್ ಕೂತ್ಕೊಂಡು ನಾವು ಮೆಂಬರ್ ಆಗ್ತೇವೆ.
ಬರ್ಬೇಕಂತ ಇದನ್ನು ನಾನು ಪ್ರಶ್ನೆ ತೆಗಿತಾ ಇದ್ದೇನೆ. I P L betting ಇದು ನೋಡಿ, ಎರಡು ತಿಂಗಳು I P L betting ಆಗುತ್ತೆ. ಪ್ರತಿಯೊಬ್ಬರ ಮನೆಯಲ್ಲಿ ಮಕ್ಕಳು ಹತ್ತು ತಿಂಗಳು ಊರು ಬಿಡುವ ಪರಿಸ್ಥಿತಿ ಬರ್ತದೆ. ಹತ್ತು ತಿಂಗಳು ಅವ್ರು ದುಡಿಯುದು ಎಷ್ಟು ಮೇಡಮ್? ವಾರಕ್ಕೆ ಒಂದು ಐದು ಸಾವಿರ ಆರು ಸಾವಿರ ದುಡಿತಾರೆ. ರಾಜಾರೋಷವಾಗಿ ವಾರ್ಡಲ್ಲಿ.
ಒಂದು ಅಂದಾಜು, ಈಗ ನಿಮಗೆ ಈ ಪುಸ್ತಕ ನೋಡ್ಬೇಕು ಬೇಡ, ಒಂದು ಅಂದಾಜು ಹೇಳಿ ಎಷ್ಟಿತ್ತು?
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಗೋಲ್ಮಾಲ್ ನಡೆದಿದೆ ಅನ್ನುವಂಥ ಒಂದು ಗಂಭೀರವಾದಂತಹ ಆರೋಪವನ್ನ ವೇದಿಕೆ ಮೇಲೆ ಮಾಡಿದ್ದಾರೆ. ಅದಕ್ಕೆ ಉತ್ತರ ಕೊಡೋದಕ್ಕೆ ಪರದಾಡಿದ್ದನ್ನ ಕೂಡ ನಾವು ಗಮನಿಸಿದ್ವಿ. ಏನ್ ಸಮಸ್ಯೆ ಆಗಿದೆ ಅಂತ?
ಆ ನೀತಿ ಇದು ಮೊದಲೆಲ್ಲ ಈ ತರ ಆಗ್ತಾ ಇರುವಂತದ್ದು. ಕಳೆದ ಬಾರಿಯ ಗ್ರಾಮ ಸಭೆಯಲ್ಲೂ ಕೂಡ ಈ ಒಂದು ಜಟಾಪಟಿ ಅನ್ನುವಂಥದ್ದು ತಾರಕಕ್ಕೇರಿತ್ತು. ಉಡುಪಿ ಜಿಲ್ಲೆಯ karkala ತಾಲೂಕಿನ ಮಿಯಾರು ಗ್ರಾಮ ಸಭೆಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಅಂದ್ರೆ ಪ್ರತಿ ಬಾರಿ ಗ್ರಾಮ ಸಭೆ ನಡೆಯುವಂತ ಸಂದರ್ಭದಲ್ಲಿ ಇಲ್ಲಿ ಭ್ರಷ್ಟಾಚಾರ ನಡೆದಿದೆ, ಅನಾವಶ್ಯಕವಾಗಿ ಹಣವನ್ನ ದುಂದುವೆಚ್ಚ ಮಾಡಲಾಗಿದೆ ಮತ್ತು ಒಂದಿಷ್ಟು ಗೋಲ್ಮಾಲ್ಗಳು ನಡೆದಿದೆ ಅನ್ನುವಂಥದ್ದು ಸಾರ್ವಜನಿಕರ ಆರೋಪವಾಗಿತ್ತು. ಮತ್ತು ಕಳೆದ ಬಾರಿ ಕೂಡ ಒಂದು ಫ್ಯಾನ್ ನ ಒಂದು ವೈಂಡಿಂಗ್ ನ ವಿಚಾರವಾಗಿ ಸಾಕಷ್ಟು ಅಧಿಕ ದುಬಾರಿ ಎಲ್ಲದನ್ನ ಮಾಡಿದ್ರು. ಇದು ಕೂಡ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಈ ವಿಚಾರವಾದ ಜಟಾಪಟಿ ನಡೆದ ಸಂದರ್ಭ ಅಲ್ಲಿನ ಪಿಡಿಒ ಮತ್ತು ಅಧಿಕಾರಿಗಳು ಅದಕ್ಕೆ ಉತ್ತರವನ್ನ ಕೊಡೋದಾಗ ಕೊಡೋದಕ್ಕೆ ಆಗದೆ ಅವರು ಹೈರಾಣಾಗಿದ್ರು. ಮತ್ತೆ ಇವತ್ತು ಕೂಡ ಮೊನ್ನೆ ಕೂಡ ನಡೆದಂತಹ ಒಂದು ಗ್ರಾಮ ಸಭೆಯಲ್ಲಿ ಇದೇ ಘಟನೆ ಮರುಕಳಿಸಿರುವಂತದ್ದು. ಆ ಕೇವಲ ಒಂದು ತಿಂಗಳಿಗೆ ಅವರು ಪಂಪ್ ದುರಸ್ತಿಗಾಗಿ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಇದು ಸಾಮಾನ್ಯವಾಗಿ ಅನುಮಾನ ಮೂಡುತ್ತೆ. ಒಂದು ಸಣ್ಣ ಗ್ರಾಮ ಪಂಚಾಯತ್ನಲ್ಲಿ ಕೇವಲ ಪಂಪ್ ರಿಪೇರಿಗಾಗಿ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ ಗತಿ ಏನು, ಈ ಹಣ ಎಲ್ಲಿಗೆ ಹೋಗಿದೆ ಮತ್ತು ಇಷ್ಟು ಅವಶ್ಯಕತೆ ಇದೆಯಾ ಅನ್ನುವಂತ ಅನುಮಾನ ಮೂಡುತ್ತೆ. ಮತ್ತು ಇಲ್ಲೊಂದು ಅಕ್ರಮ ನಡೆದಿದೆ ಅನ್ನುವಂತ ಅನುಮಾನ ಕೂಡ ಗ್ರಾಮಸ್ಥರಿಗೆ ಮೂಡಿರುವಂತದ್ದು. ಇದಷ್ಟೇ ಅಲ್ಲ, ಮತ್ತು ಆ ಏನು ಅಲ್ಲಿ ನಡೆದ ಸಭೆಯಲ್ಲಿ ಬಂದಂತವರಿಗೆ ಲಘು ಉಪಹಾರ, ಅದು ಕೂಡ ಕೇವಲ ಮಾಲ್ಟ್ ಮತ್ತೆ ಬಿಸ್ಕಿಟ್ ಅನ್ನ ನೀಡಿ ಆ ನೂರೈವತ್ತು ಜನರಿಗೆ ಮಾಲ್ಟ್ ಮತ್ತೆ ಬಿಸ್ಕಿಟ್ ಅನ್ನ ನೀಡಿ ಹದಿನೆಂಟು ಸಾವಿರ ರೂಪಾಯಿ ಬಿಲ್ ಹಾಕಿದ್ದಾರೆ. ಆ ಇದು ಕೂಡ ಅಲ್ಲಿನ ಒಂದು ಗ್ರಾಮಸ್ಥರ ಒಂದು ಅನುಮಾನಕ್ಕೂ ಮತ್ತು ಆಕ್ರೋಶಕ್ಕೂ ಕೂಡ ಕಾರಣವಾಗಿದೆ. ವಿರೋಧ ಪಕ್ಷ ಇದೇ ವಿಚಾರವನ್ನ ಇಟ್ಟುಕೊಂಡು ಅಲ್ಲಿ ಗಲಾಟೆಯನ್ನ ಮಾಡಿರುವಂತದ್ದು, ತರಾಟೆಯನ್ನ ತೆಗೆದುಕೊಂಡಿರುವಂತದ್ದು. ಆದ್ರೆ ಇದು ಯಾವುದಕ್ಕೂ ಕೂಡ ಸಮರ್ಪಕವಾಗಿ ಉತ್ತರವನ್ನ ನೀಡೋದಕ್ಕಾಗದೆ ಪಿಡಿಒ ಮತ್ತು ಅಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರು ಸೇರಿದಂತೆ ಅಧ್ಯಕ್ಷರು ತಬ್ಬಿಬ್ಬಾಗಿ ಹೋಗಿದ್ದಾರೆ. ಅದರಲ್ಲೂ ಕೂಡ ಸಾಲು ಸಾಲು ಆರೋಪ, ಸಾಲು ಸಾಲು ಆಕ್ರೋಶವನ್ನು ಹೊರಹಾಕಿದ್ರು ಕೂಡ ಪಂಚಾಯತ್ ಅಧ್ಯಕ್ಷ ಮಾತ್ರ ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಆ ಮೌನಕ್ಕೆ ಶರಣಾಗಿರುವಂತದ್ದು ಅನೇಕ ಅನುಮಾನಗಳಿಗೆ ಕಾರಣವಾಗಿದೆ. ಹಾಗಾಗಿ ಅಧಿಕಾರಿಗಳಿಗೆ ಮತ್ತು ಅಧ್ಯಕ್ಷರಿಗೆ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇಲ್ಲಿ ನಿಜವಾಗ್ಲೂ ಕೂಡ ಗೋಲ್ಮಾಲ್ ಅಕ್ರಮ ನಡೆದಿದೆ, ಈ ಬಗ್ಗೆ ತನಿಖೆ ಆಗಬೇಕು ಅನ್ನುವಂತ ರೀತಿಯಲ್ಲಿ ಪಟ್ಟು ಹಿಡಿದಿದ್ರು ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಬೇರೆದನ್ನೇ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ.
ಪತ್ರ ಮತ್ತೆ ಕೋರಂ ಇಲ್ಲ ಅಂತ ಅನ್ಕೊಂಡು ಮುಂದುವರೆದು
ಸರಿ, ಹಾಗಾದ್ರೆ ಇವತ್ತು ಪುನಃ ಮಂಡನೆ ಮಾಡ್ಬೇಕಲ್ಲ ನೀವು.
ಅಂದ್ರೆ ಅದನ್ನ ವರದಿ.
ಪ್ರತಿ ಸಾಮಾನ್ಯ ಸಭೆಯಲ್ಲಿ ನಾನು ಹೇಳ್ತಾ ಬಂದದ್ದು, ಪ್ರತಿ ಸಾರಿ ಇತ್ಯರ್ಥ ಮಾಡ್ಲಿಲ್ಲ. ಈಗ ಹೇಳ್ತೇನೆ ನಾನು, ಒಂದ್ ನಿಮಿಷ. ಇತ್ಯರ್ಥ.